ರಾಜ್ಯ ಕಾರಾಗೃಹ ಸುಧಾರಣಾ ಸೇವೆಗಳ ಇಲಾಖೆಯ ಡಿಜಿಪಿ ಅಲೋಕ್ ಕುಮಾರ್ ಅವರು ಮಂಗಳವಾರ ಸಂಜೆ ಬೈಲಹೊಂಗಲ ಉಪ ಕಾರಾಗೃಹಕ್ಕೆ ಭೇಟಿ ನೀಡಿ ಸಮಗ್ರ ಪರಿಶೀಲನೆ ನಡೆಸಿದರು. ಬೈಲಹೊಂಗಲ ಕಾರಾಗೃಹದ ವ್ಯವಸ್ಥೆ, ಕೈದಿಗಳ ಸೌಲಭ್ಯಗಳು ಹಾಗೂ ಭದ್ರತಾ ಕ್ರಮಗಳ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಪರಿಶೀಲನೆ ಬಳಿಕ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಬೈಲಹೊಂಗಲ ಉಪ ಕಾರಾಗೃಹದ ಸ್ಥಿತಿಗತಿಗಳನ್ನು ಅವಲೋಕಿಸಲು ಬಂದಿದ್ದೇನೆ. ಈ ಕಾರಾಗೃಹದಲ್ಲಿ ಒಟ್ಟು ನಲವತ್ತೆಂಟು ಬಂದಿಗಳನ್ನು ದಾಖಲು ಮಾಡುವ ಸಾಮರ್ಥ್ಯವಿದೆ. ಪ್ರಸ್ತುತ ಹದಿನಾರರಿಂದ ಇಪ್ಪತ್ತೊಂದು ಬಂದಿಗಳು ಮಾತ್ರ ದಾಖಲಾಗಿದ್ದಾರೆ. ಬೆಳಗಾವಿ ಹಾಗೂ ಗೋಕಾಕ್ದಿಂದ ಬಂದಿಗಳನ್ನು ವರ್ಗಾವಣೆ ಮಾಡಲು ಮೇಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು. ಬೈಲಹೊಂಗಲ ತಾಲೂಕಿನಲ್ಲಿ ಅಪರಾಧ ಪ್ರಮಾಣ ಕಡಿಮೆಯಾಗಿರುವ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದ ಡಿಜಿಪಿ, ಒಂದು ಕಾಲದಲ್ಲಿ ರಾಜ್ಯದಲ್ಲಿಯೇ ಬೈಲಹೊಂಗಲದಲ್ಲಿ ಅಪರಾಧ ಪ್ರಮಾಣ ಹೆಚ್ಚಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅಪರಾಧಗಳು ಗಣನೀಯವಾಗಿ ಇಳಿಕೆಯಾಗಿರುವುದು ಉತ್ತಮ ಬೆಳವಣಿಗೆ. ಇದು ಪೊಲೀಸರ ಹಾಗೂ ಸಾರ್ವಜನಿಕರ ಸಹಕಾರದಿಂದ ಸಾಧ್ಯವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರಾಗೃಹ ಸಿಬ್ಬಂದಿಗೆ ಪ್ರಶಂಸನಾ ಪತ್ರವನ್ನು ವಿತರಿಸಲಾಯಿತು. ನಂತರ ಡಿಜಿಪಿ ಅಲೋಕ್ ಕುಮಾರ್ ಅವರು ಹಿರಿಯ ರಾಜಕಾರಣಿ, ಸಂಸದ ಹಾಗೂ ಮಾಜಿ ಲೋಕೋಪಯೋಗಿ ಸಚಿವ ಶಿವಾನಂದ ಕೌಜಲಗಿ ಅವರ ನಿವಾಸಕ್ಕೆ ತೆರಳಿ ಅವರ ಯೋಗಕ್ಷೇಮ ವಿಚಾರಿಸಿದರು. ಕಾರ್ಯಕ್ರಮದಲ್ಲಿ ಕಾರಾಗೃಹಗಳ ಉಪ ಮಹಾನಿರೀಕ್ಷಕ ಟಿಪಿ ಶೇಷ, ಅಧೀಕ್ಷಕರಾದ ಯಲ್ಲಪ್ಪ ನಾಯಕ್, ಸಹಾಯಕ ಜೈಲರ್ ಜಗದೀಶ್ ಗುಂಡ್ಲೂರ್, ವೀಕ್ಷಕರಾದಂತಹ ಸವಿತಾ ಮಾಳಕ್ಕನವರ್ ಹಾಗೂ Gangavva Nandinavar, D Y S P doctor Veerayya Hiremath, C P I Pramod Yaligar ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸಬ್ ಜೈಲ್ ನೋಡಕ್ಕೆ ಹೋಗಿ ಬಂದಿದ್ದೆ ಸುಮ್ಮನೆ.
ಹಾಂ ಸರ್.
ಹೇಳಿ.
ಅದೇ ಸರ್, ತುಂಬಾ ದಿನದ ಮೇಲೆ ಬೈಲಹೊಂಗಲ.
ಹಾ, ಇಲ್ಲಿ ಬೈಲಹೊಂಗಲ್ ಸಬ್ ಜೈಲ್ ಅಲ್ಲಿ ನೋಡಕ್ಕೆ ಬಂದಿದ್ದೆ.
ಹಾಂ ಸರ್.
ಅಲ್ಲಿ ಬ- ಬ- ಇದು ಸಬ್ ಜೈಲ್ನಲ್ಲಿ ಅಷ್ಟು ಜನ ಈಗ ಇಲ್ಲ. ಸುಮಾರು ಹದಿನಾರು ಜನ ಅಥವಾ ಹದಿನೆಂಟು ಜನ ಅಷ್ಟೇ ಈಗ ಇದ್ದಾರೆ. ಇಪ್ಪತ್ತೊಂದು ಜನ ಇದ್ದಾರೆ. ಇಪ್ಪ ಕೆಪಾಸಿಟಿಲಿ ಫಾರ್ಟಿ ಟೂ ಮೆಂಬರ್ಸ್ದು ಇದೆ. ಆ, ಆದ್ರೆ ನಾವು ಗೋಕಾಕ್ ಮತ್ತೆ ಬೇರೆ ಕಡೆಯಿಂದ ಇಲ್ಲಿ ಸಬ್ ಜೈಲ್ನಲ್ಲಿ ಜನಕ್ಕೆ ನಾವು ಇಲ್ಲಿ ಟ್ರಾನ್ಸ್ಫರ್ ಮಾಡೋದು ನೋಡ್ತೀವಿ. ಆದ್ರೆ ನಮ್ಮ ಪ್ರಕಾರ ಅದರ ಅರ್ಥ ಆಗಿ ಕ್ರೈಮ್ ಬೈಲಹೊಂಗಲ್ ಬಹಳ ಕಮ್ಮಿ ಆಗಿದೆ. ಅದು ಒಂದು ಸಂತಸದ ವಿಷಯ. ಅದು ಜಾಸ್ತಿ ಜನ ಜೈಲಿನಲ್ಲಿ ಇದ್ರೆ ಅಥವಾ ಕ್ರೈ ಅದರ ಅರ್ಥ ಅದು ಕ್ರೈಮ್ ಜಾಸ್ತಿ ಆಗ್ತಾ ಇದೆ. ಬೆಲ್ಗಾಂ ಜಿಲ್ಲೆ ಜೈಲಿನಲ್ಲಿ ಬಹಳ ಜನ ಇದ್ದಾರೆ. ನಾವು ಅಲ್ಲಿಂದ ಸ್ವಲ್ಪ ಜನಕ್ಕೆ ಇಲ್ಲಿ ಟ್ರಾನ್ಸ್ಫರ್ ನಾವು ಮಾಡಿಸ್ತೀವಿ. ಮತ್ತೆ ಊರಿನಲ್ಲಿ ನಮ್ಮ ಹಿರಿಯರು ಆ, ಶಿವಾನಂದ ಕೌಜಲಗಿ ಅವರು, ನಾನು ಎ ಎಸ್ ಪಿ ಇದ್ದಾಗ ಅವರು ಸಾಂಸದ್ ಆಗಿದ್ದರು, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿದ್ದರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದರು. ನಾವು ಅಷ್ಟೇ ಅವ್ರದ್ದು ಯೋಗಕ್ಷೇಮ ನಾವು ಆ, ಕೇಳಕ್ಕೆ ನಾವು ಬಂದಿದ್ದೀವಿ.
ಅದೇ
ಬಹಳ ಸಂತೋಷ. ಮತ್ತೆ ಬೇರೆ ಎಲ್ಲ ಹಳೆ ಜನ ಏನು ಬೈಲಹೊಂಗಲದಿದ್ದಾರೆ, ಅವ್ರಿಗೆ ಭೇಟಿಯಾಗಿದೆ. ಸೊ ನಾನು ಬರ್ತಾ ಇರ್ತೀನಿ, ಮತ್ತೆ ಇದೇ ರೀತಿ ನಾನು ಮುಂದೆ ಕೂಡ ಬರ್ತಾ ಇರ್ತೀನಿ ನಾನು ಭಾವಿಸ್ತೀನಿ.
ಸರ್, ಇನ್ನೊಂದು ಮೊದಲಿನ ಬೈಲಹೊಂಗಲಕ್ಕೆ ಈಗಿನ ಬೈಲಹೊಂಗಲಕ್ಕೆ ತಮಗೆ ಅನಿಸಿಕೆ?
ಇಲ್ಲ, ಬಹಳ ಇಂಪ್ರೂವ್ ಆಗಿದೆ. ಮೊದಲಿನ ಬೈಲಹೊಂಗಲ್ ಅದು ಕ್ರೈಮ್ ಸಲುವಾಗಿ ಜನ ಅವ್ರಿಗೆ ಎಲ್ಲ ಜ್ಞಾಪಕ ಮಾಡ್ತಿದ್ರು. ಅದು ಅವ್ರಿಗೆ ಇಡೀ ಸ್ಟೇಟ್ನಲ್ಲಿ ಒಂದು ನೊಟೋರಿಟಿ ಇತ್ತು, ಅದನ್ನ ಕೆಟ್ಟ ಹೆಸರು ಇತ್ತು. ಆದ್ರೆ ಈಗ ನಾನು ನೋಡ್ತೀನಿ, ಬೆ- ಬೇರೆ ಬೇರೆ ಕಡೆ ಅವರು ನೌಕರಿ ಮಾಡಿಕೊಂಡು ಇಲ್ಲಿಂದ ಇದ್ದಾರೆ, ವ್ಯಾಪಾರ ಮಾಡ್ಕೊಂಡು ಇದ್ದಾರೆ, ಅವರು ತಮ್ಮ ತಮ್ಮ ಕೆಲಸ ಮಾಡ್ಕೊಂಡು ಇದ್ದಾರೆ. ಮತ್ತೆ ಅಪರಾಧಗಳು ಡಿಫ್ ಇದು ಕನಿಷ್ಠ ಪಕ್ಷ ನಮ್ಮ ಪ್ರಕಾರ ಬೈಲಹೊಂಗಲ್ ತಾಲೂಕದಲ್ಲಿ ಅದು ಬಹಳ ಕಮ್ಮಿ ಆಗಿದೆ. ನಾನು I G ಆಗಿ ಕೂಡ ಕೆಲಸ ಮಾಡಿದ್ದೆ ಬೆಲ್ಗಾಮ್ ರೇಂಜ್ನಲ್ಲಿ. ಆ ಕಾಲಕ್ಕೆ ಇಲ್ಲಿ ಒಂದು ವರ್ಷಕ್ಕೆ ಎಂಟು ಕೊಲೆ ಆಗ್ತಾ ಇತ್ತು ಟೂ ತೌಸಂಡ್ ಏಯ್ಟೀನಲ್ಲಿ. ಟೂ ತೌಸಂಡ್ ಸೆವೆಂಟೀನಲ್ಲಿ ನಾನು ಯಾವಾಗ ಎಸ್ ಪಿ ಇದ್ದೆ, ಆ ಟೈಮ್ ಒಂದು ವರ್ಷಕ್ಕೆ ನಲ್ವತ್ತೆರಡು, ಒಂದು ಸರ್ತಿ ಟೂ ತೌಸಂಡ್ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ನಲ್ವತ್ತೆರಡು ಜನದ್ದು ಕೊಲೆ ಆಗಿತ್ತು. ನೈಂಟಿ ಏಯ್ಟ್ನಲ್ಲಿ ಇಪ್ಪತ್ತಾರು ಜನದ್ದು ಕೊಲೆ ಆಗಿತ್ತು. ಅದು ಹೋಲಿಸಿದರೆ ಈಗ ಟೂ ತೌಸಂಡ್ ಸೆವೆಂಟೀನ್ನಲ್ಲಿ ಎಂಟು ಜನದ ಅಷ್ಟೇ ಕೊಲೆ. ಸೊ ಇಷ್ಟು ಪ್ರಮಾಣ ಕಮ್ಮಿ ಆಗಿದೆ. ನಮ್ಮ ಪ್ರಕಾರ ನಿಜವಾಗಿ ಒಂದು ಇದು ಬಹಳ ಒಳ್ಳೆ ಆ, ವಿಷಯ ಇದು. ಮತ್ತೆ ಬೈಲಹೊಂಗಲದ ಎಲ್ಲ ಜನರಿಗೆ ಮತ್ತೆ ಯಾರು ಜನಪ್ರತಿನಿಧಿ ಇದ್ದಾರೆ, ಎಲ್ಲರೂ ನಮ್ಮ ಪ್ರಕಾರ ನಿಜಕ್ಕೆ ಇದರ ಸಲುವಾಗಿ ಅವರು ಕಾರಣೀಭೂತಿದ್ದಾರೆ.
ಸರ್.